ಹಾಯ್ ಗೈಸ್, ನಮಸ್ತೆ, welcome to the channel. So guys, ಏನು ಅಂತ ಅಂದರೆ, ಸೊ ಈಗ ನೀವು ನೋಡಿರ್ತೀರಲ್ಲ, ಇನ್ಸ್ಟಾದಲ್ಲೆಲ್ಲ ಫುಡ್ ಬ್ಲಾಗರ್ಸ್ ಇರ್ತಾರೆ. ಅವರು ಯಾವ ಥರ ಒಂದು ಪ್ರಮೋಷನ್ನ ಮಾಡ್ತಾರೆ ಏನು ಅಂತ ನಮಗೊಂದು ಐಡಿಯಾ ಇರಲ್ಲ. ಜಸ್ಟ್ ನಾವು ವಿಡಿಯೋಸ್ನ ಮಾತ್ರ ನೋಡ್ತೀವಿ. ಸೊ ಇವತ್ತು ನಾನು ಅವ್ರ ರಿಯಾಲಿಟಿನ ನೋಡೋಕ್ಕೆ ನಾನು ಹೋಗ್ತಾ ಇದ್ದೀನಿ. ಹೇಗಿರುತ್ತೆ, ಅವರು ನಿಜ ಹೇಳ್ತಾರಾ ಇಲ್ಲ ಅಂದರೆ ಜಸ್ಟ್ ಅವರು ಪ್ರಮೋಷನ್ ಮಾಡೋಕ್ಕೆ ಹೇಳಿರ್ತಾರಲ್ಲ, ಚೆನ್ನಾಗಿಲ್ಲ ಅಂದ್ರೆ ಚೆನ್ನಾಗಿದೆ ಅಂತ ಹೇಳ್ತಾರ ಏನು ಅಂತ ನೋಡ್ಕೊಂಡು ಬರೋಣ. ಸೊ ನಾನು ಇವತ್ತು ಫಸ್ಟ್ ಟೈಮ್ ಹೋಗ್ತಾ ಇರೋದು ನೋಡೋಕ್ಕೆ, ಯಾವ ಥರ ಪ್ರಮೋಟ್ ಮಾಡ್ತಾರೆ ಏನು ಅಂತ ಹೇಳಿ. ಸೊ ಗೈಸ್, ನಿಮಗೂ ತೋರ್ಸೋಣ ಅಂತ ಹೇಳಿ ನೋಡೋಣ ಬನ್ನಿ.
ನಾನು ಹೋಗ್ತಿರೋ ಪ್ಲೇಸ್ ಬಂದು ಕೊಲ್ಲಾಪುರಿ ಬೇಲ್. ಈ ಪ್ಲೇಸ್ ಬಂದು ಅಗ್ರಹಾರ ಟೆಂಪಲಿಂದ ಸ್ವಲ್ಪ ಮುಂದೆ ಹೋದರೆ ನಿಮಗೆ ಈಗ ನ್ಯೂ ಬ್ರ್ಯಾಂಚ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದು ನನ್ನ ಫ್ರೆಂಡ್ ಫುಡ್ ಬ್ಲಾಗರ್ ಪೂರ್ಣ ಅವರು ಮಾಡ್ತಿರೋವಂಥ ಇದು ಒಂದು ಪ್ರಮೋಷನ್ ಆಗಿತ್ತು. ನೀವು ಮೈಸೂರವರಾಗಿದ್ದರೆ ಇವ್ರ ಫುಡ್ ಬ್ಲಾಗಿಂಗ್ ವಿಡಿಯೋನ ನೋಡಿರ್ತೀರಾ. ಇವತ್ತು ಕೊಲ್ಲಾಪುರಿ ಬೇಲ್ ಚಾಟ್ ಸೆಂಟರ್ಗೆ ಬಂದಿದ್ವಿ ಒಂದು ಪ್ರಮೋಷನ್ಗೆ ಅಂತ. ಸೊ ಇದಕ್ಕೆ ನಾವು ಕೂಡ ಜಾಯ್ನ್ ಆಗಿದ್ವಿ. ಯಾವ ಥರ ಮಾಡ್ತಾರೆ ಏನು ನೋಡ್ಕೊಂಡು ಬರೋಣ. ಸೊ ಹೋಗ್ತಿದ್ರು, ನಮ್ಮನ್ನು ಕೂಡ ಇನ್ವೈಟ್ ಮಾಡಿದರು. ಓಕೆ ಹೋಗೋಣ ಅಂತ ಹೇಳಿ ನಾವು ಹೋಗಿದ್ವಿ. ಆಲ್ಮೋಸ್ಟ್ ಅವರು ಶೂಟ್ ಮಾಡೋಕ್ಕೆ ಟ್ರೈಪೋಡ್ನ ಯೂಸ್ ಮಾಡ್ತಾರೆ. ಫಸ್ಟ್ ಅವರು ಅದು ಚಾಟ್ ಸೆಂಟರ್ದು ಫ್ರಂಟ್ ಏನಿದೆ ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ತಾರೆ. ಆಮೇಲೆ ಅಲ್ಲಿ ಏನೇನು ಫೇಮಸ್ ಫುಡ್ ಇದೆ ಪ್ರತಿಯೊಂದು ಅವರೇ ಚಾಟ್ ಸೆಂಟರ್ ಅವರೇ ಅವರು ಹೋಟೆಲ್ ಅವರೇ ಕೊಡ್ತಾರೆ, ಟೇಸ್ಟ್ ಮಾಡಿ ಅಂತ ಹೇಳಿ. ಸೊ ಇವರು ಟೇಸ್ಟ್ ಮಾಡಿ ಇವರು ಜೆನ್ಯೂನ್ ರಿವ್ಯೂನ ಅವ್ರಿಗೆ ಹೇಳ್ತಾರೆ. ಫಸ್ಟ್ ಆ್ಯಕ್ಚುಲಿ ನಾನು ನೋಡಿದ್ದೆ, ನಾನು ಒಂದು ಎರಡು ಮೂರು ಟೇಸ್ಟ್ ಮಾಡಿದಾಗ ನನಗೂ ಸ್ವಲ್ಪ ಸಾಲ್ಟು ಆ ಥರ ಇದ್ದಾಗ ನಾನು ಅವ್ರಿಗೆ ಹೇಳಿದಾಗ ಅವರು ಅಷ್ಟೇ ಇದನ್ನೆಲ್ಲ ಅವ್ರಿಗೆ ಹೇಳಿರ್ತೀನಿ ಅಂತ ಹೇಳ್ತಾರೆ. ಸೊ ನೀವು ನೋಡಿರ್ತೀರಲ್ವ ಫುಡ್ ಬ್ಲಾಗರ್ಸಲ್ಲೆಲ್ಲ ಇದು ಚೆನ್ನಾಗಿದೆ, ಅವರು ಚೆನ್ನಾಗಿದೆ ಅಂತಲೇ ಹೇಳ್ತಾರೆ. ತುಂಬ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ರು ಚೆನ್ನಾಗಿಲ್ಲ ಅಂತ ಹೇಳ್ತಾರೆ. ನಿಮಗೆ ಲಾಸ್ಟಲ್ಲಿ ಅವರು ಮಸ್ಟ್ ಟ್ರೈ ಅಂತ ಹೇಳಿರ್ತಾರೆ. ಸೊ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ. ಪ್ಲಸ್ ಅವ್ರಿಗೆ ಯಾವುದು ಫೇವ್ರೇಟ್ ಅನಿಸಿರುತ್ತೆ ಅದನ್ನ ನಿಮಗೆ ಮಸ್ಟ್ ಟ್ರೈ ಅಂತ ನಿಮಗೆ ಹೇಳಿರ್ತಾರೆ. ಸೊ ನಾವು ಅದನ್ನ ಅರ್ಥ ಮಾಡ್ಕೊಬೇಕಷ್ಟೆ. ಸೊ ಅವ್ರು ಯಾವ ಥರ ಕ್ಯಾಪ್ಚರ್ ಮಾಡ್ತಾರೆ ಅಂತ ನೀವೇ ನೋಡ್ತಿದ್ದೀರಾ. ಅವರು ಒಂದು ಟ್ರೈಪಾಡ್ ಪ್ಲಸ್ ಅಲ್ಲಿ ಲೈಟ್ ಕೂಡ ಯೂಸ್ ಮಾಡ್ತಾರೆ. ಅಲ್ಲಿ ಯಾವ್ಯಾವ ಫೇಮಸ್ ಫುಡ್ ಕೊಡ್ತಾರೆ, ಅವರಲ್ಲಿ ಯಾವ್ಯಾವ ಫೇಮಸ್ ಫುಡ್ ಇರುತ್ತೆ ಸೊ ಅದೆಲ್ಲನೂ ಕೊಡ್ತಾರೆ. ಇವರು ಒಂದೊಂದಾಗಿ ಒಂದೊಂದಾಗಿ ಕ್ಯಾಪ್ಚರ್ ಮಾಡ್ತಾರೆ. ಸೊ ನಾನು ನೋಡಿರಲಿಲ್ಲ, ಬಟ್ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡ್ತಿದ್ರು ವಿಡಿಯೋದಲ್ಲಿ. ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂದರೆ ಅದು ವಿಡಿಯೋ ಎಡಿಟ್ ಮಾಡಿ ಅವರು ಹೇಳಿರೋ ಥರ ಎಡಿಟ್ ಮಾಡಿ ಅವರು ಫಸ್ಟು ಅವ್ರಿಗೆ ತೋರಿಸಿ ಆಮೇಲೆ ಅವರು ಪೋಸ್ಟ್ ಮಾಡ್ತಾರೆ. ನೀವು ನೋಡ್ತಿದ್ದೀರಾ ಗಾಯ್ಸ್, ಅವರು ತಿನ್ನುವಾಗ ಯಾವ ಥರ ಎಕ್ಸ್ಪ್ರೆಷನ್ ಕೊಡ್ತಾರೆ ಅಂತ ಹೇಳಿ ಅದು ಫುಡ್ನ ಒಂದು ಫೀಲ್ ಮಾಡ್ಕೊಂಡು ಅವರು ತಿಂತಾರೆ. ಸೊ ನಾನು ನೆಕ್ಸ್ಟ್ ನಾನು ಫುಡ್ ಟೇಸ್ಟ್ ಮಾಡೋಣ ಅಂತ ಹೇಳಿ ತೊಗೊಂಡು ತಿಂತಾಯಿದ್ದೆ. ನಾನು ರೇರು ಆ್ಯಕ್ಚುಲಿ ಚಾಟ್ಸ್ ತಿನ್ನೋದು. ನನಗೆ ವೆಜ್ಜಲ್ಲಿ ಸ್ವಲ್ಪ ನನಗೂ ಅದಕ್ಕೂ ದೂರ ದೂರ. ಸೊ ಚಾಟ್ಸ್ ಸ್ವಲ್ಪ ಕಮ್ಮಿ ತಿಂತೀನಿ. ಅವು ವೆರೈಟಿ ವೆರೈಟಿ ಚಾಟ್ಸ್ ಕೊಟ್ಟರಲ್ಲ, ಸೊ ನಾನು ಟ್ರೈ ಮಾಡೋಣ ಅಂತೇಳಿ. ಬಟ್ ಸೀರಿಯಸ್ಲಿ ನನಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ ಅಷ್ಟೊಂದು ಚಾಟ್ಸ್ಗಳು. ಬಟ್ ಅವರು ಅಷ್ಟೇ ಟೇಸ್ಟ್ ಮಾಡ್ತಾರೆ. ಟೇಸ್ಟ್ ಮಾಡಿ ಅವ್ರಿಗೂ ಎಷ್ಟು ಬೇಕಷ್ಟು ತಿಂತಾರೆ, ಅಷ್ಟು ಇನ್ನೂ ಸ್ವಲ್ಪ ಮಿಕ್ಕದನ್ನ ವೇಸ್ಟ್ ಮಾಡಲ್ಲ. ಆ್ಯಕ್ಚುಲಿ ಅವರು ಕೂಡ ಪಾರ್ಸಲ್ ಮಾಡಿಸ್ಕೊತಾರೆ. ಆ್ಯಕ್ಚುಲಿ ಇನ್ನೇನು 7 ಮೇಲೆ ಹೋಗಿದ್ದಿದ್ದು, ತುಂಬ ಕ್ರೌಡ್ ಇದ್ದರು.
ಅವರು ಹೋಟೆಲವರು ಕೂಡ ಅಷ್ಟೇ, ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ರು. ನಂಗೆ ತುಂಬ ಖುಷಿ ಆಯಿತು, ಈ ಥರ ಎಲ್ಲ ರೆಸ್ಪಾನ್ಸ್ ಮಾಡಿ ಇದು ಮಾಡ್ತಾರಾ ಅಂತೇಳಿ. ಸೊ ಇದನ್ನು ನಾವು ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಟ್ವಿ ಗಾಯ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ ಗಾಯ್ಸ್.
ಅನ್ಕೊಳ್ತಾ ಈ ಒಂದು
Thank you.